ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಇನ್ಕಮ್ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಅನ್ನು ಅತ್ಯಂತ ಸುಲಭವಾಗಿ ನಿರ್ವಹಿಸುವ ಕುರಿತು ಮಾಹಿತಿ ನೀಡಲಿದ್ದೇವೆ. ತಮ್ಮ ವ್ಯಾಪ್ತಿಯಲ್ಲಿ ಬರುವ ನೌಕರರ ಇನ್ಕಮ್ ಟ್ಯಾಕ್ಸ್ ಲೆಕ್ಕಾಚಾರ ಮಾಡಿ ಟ್ಯಾಕ್ಸ್ ಅನ್ನು ಕಟಾವಣೆ ಮಾಡಿ ತೆರಿಗೆ ಇಲಾಖೆಗೆ ಜಮೆ ಮಾಡುವುದು ವೇತನ ಬಟವಡೆ ಅಧಿಕಾರಿಗಳ ಜವಾಬ್ದಾರಿಯಾಗಿರುತ್ತದೆ. ಈ ಕೆಲಸದಲ್ಲಿ ಸಹಾಯವಾಗಲೆಂದು ನಾವು ಒಂದು ಸಾಫ್ಟ್ವೇರ್ ಅನ್ನು ರೂಪಿಸಿದ್ದೇವೆ. ಇದು HRMS salary data ಆಧರಿಸಿ ಕೆಲಸ ಮಾಡುತ್ತದೆ. ಇಲ್ಲಿ ಕೇವಲ ನೌಕರನ KGID number enter ಮಾಡಿದರೆ ಸಾಕು, ನೌಕರನು HRMS ಅನುಸಾರ ಪಡೆದಿರುವ ಎಲ್ಲ ವೇತನ ಹಾಗೂ ಅರೇರ್ಸ್ಗಳನ್ನು ಲೆಕ್ಕಾಚಾರ ಮಾಡಿ ಅವನು ಭರಿಸಬೇಕಾಗುವ ತೆರಿಗೆಯನ್ನು ಲೆಕ್ಕಾಚಾರ ಮಾಡುತ್ತದೆ. ಅದನ್ನು ಇಲ್ಲಿ ನೋಡೋಣ. ಹೀಗೆ KGID ನಂಬರನ್ನು ಎಂಟರ್ ಮಾಡಿದರೆ ಸಾಕು, ಎಲ್ಲ ಮಾಹಿತಿ ತಯಾರಾಗುತ್ತದೆ. ಟ್ಯಾಕ್ಸ್ ಕ್ಯಾಲ್ಕುಲೇಟರ್ಗೆ ಹೋಗೋಣ. ಮಾನ್ಯರೇ, ಗಮನಿಸಿ, ಇಲ್ಲಿ ನೌಕರನು ಪಡೆದಿರುವ ವೇತನವನ್ನು ತಾವು ಇಲ್ಲಿ ಗಮನಿಸಬಹುದು. ಹೀಗೆ ಪ್ರಸಕ್ತ ಆರ್ಥಿಕ ವರ್ಷದ ತೆರಿಗೆ ನಿಯಮಾನುಸಾರ ತೆರಿಗೆಯನ್ನು ಕೂಡ ಲೆಕ್ಕಾಚಾರ ಮಾಡಲಾಗಿದೆ. ಈ ಪ್ರತಿಯನ್ನು PDF ರೂಪದಲ್ಲಿ ಸೇವ್ ಮಾಡಿಕೊಳ್ಳಬಹುದಾಗಿದೆ ಅಥವಾ ನೇರವಾಗಿ ಮುದ್ರಣ ಕೂಡ ಮಾಡಿಕೊಳ್ಳಬಹುದಾಗಿದೆ. ಅದೇ ರೀತಿ ಫಾರ್ಮ್ 16 ಕೂಡ ಇದೇ ಸಮಯದಲ್ಲಿ ತಯಾರಾಗುತ್ತದೆ. ಅದನ್ನು ತಾವು ಇಲ್ಲಿ ಗಮನಿಸಬಹುದಾಗಿದೆ. ಇಲ್ಲಿ ನೌಕರನ ವೇತನೇತರ ತೆರಿಗೆ ಉಳಿತಾಯ ರಕಂಗಳನ್ನು ಸಹ ಸೇರಿಸಲು ಅವಕಾಶವಿದ್ದು ಅವರ ಟ್ಯಾಕ್ಸ್ ಉಳಿತಾಯಕ್ಕೆ ಸಹಾಯ ಮಾಡಬಹುದಾಗಿದೆ.
ಇಲ್ಲಿ ಟ್ಯೂಷನ್ ಫೀ, PLI, ವೇತನದ ಹೊರತಾಗಿ ನಿರ್ವಹಿಸುವಂಥ LIC ಪಾಲಿಸಿಗಳ ರಕಮ್ಗಳು, NSC, housing loan principal, housing loan interest ಈ ಥರದ ವೈಯಕ್ತಿಕ ತೆರಿಗೆ ಉಳಿತಾಯಕ್ಕೆ ಸಾಧ್ಯವಿರುವ ರಕಮ್ಗಳನ್ನು ಇಲ್ಲಿ ನಮೂದು ಮಾಡಿದರೆ ಅವು ಲೆಕ್ಕಾಚಾರಕ್ಕೆ ಒಳಪಡುತ್ತವೆ. ಮಾನ್ಯರೇ, ತಾವು ಅದನ್ನು ಇಲ್ಲಿ ಗಮನಿಸಬಹುದು. ಹೀಗೆ ಇದು ಇನ್ಕಮ್ ಟ್ಯಾಕ್ಸ್ ಲೆಕ್ಕಾಚಾರವನ್ನು ಅತ್ಯಂತ ವೇಗವಾಗಿ ಮಾಡುವುದಲ್ಲದೆ ಸಮಯ ಹಾಗೂ ಶ್ರಮವನ್ನು ಉಳಿಸಲಿದೆ. ಇದು ಟ್ಯಾಕ್ಸ್ ಕನ್ಸಲ್ಟೆಂಟ್ಗಳಿಗಂತೂ ಉಪಯುಕ್ತ ಟೂಲ್ ಆಗಿದ್ದು, ಅವರು ಕ್ಷಣಾರ್ಧದಲ್ಲಿ ಒಬ್ಬ ನೌಕರನ ಇನ್ಕಮ್ ಟ್ಯಾಕ್ಸ್ ಲೆಕ್ಕಾಚಾರವನ್ನು ಮತ್ತು ಫಾರ್ಮ್ 16 ತಯಾರಿಸಿಕೊಳ್ಳಬಹುದಾಗಿದೆ. ಹೀಗೆ ಸಾವಿರಾರು ಜನರ ಟ್ಯಾಕ್ಸ್ ಲೆಕ್ಕಾಚಾರ ಮಾಡುವಾಗ ಅಗಾಧ ಪ್ರಮಾಣದಲ್ಲಿ ಸಮಯ ಹಾಗೂ ಶ್ರಮವನ್ನು ಉಳಿಸಬಹುದಾಗಿದ್ದು, ಈ ಟೂಲನ್ನು ನಾವು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಿದ್ದೇವೆ. ಆಸಕ್ತರು ದಯಮಾಡಿ ಈ ನಂಬರ್ಗೆ ಸಂಪರ್ಕಿಸಬೇಕೆಂದು ಕೋರುತ್ತೇವೆ. ಧನ್ಯವಾದಗಳು ವೀಕ್ಷಕರೇ, ನಮಸ್ಕಾರ.